Hello friends, welcome to my YouTube channel. ನಾನಿವತ್ತು ಉಳಿದಿರುವಂಥ ದೋಸೆ ಹಿಟ್ಟಿಗೆ ಸ್ವೀಟ್ ಕಾರ್ನನ್ನು ಸೇರಿಸಿ ಒಂದು ಫಟಾಫಟ ಅಂತ ಬೆಳಗಿನ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ಅದಕ್ಕಿಲ್ಲಿ ನಾನು ಒಂದು ಕಪ್ಪಿನಷ್ಟು ದೋಸೆ ಹಿಟ್ಟನ್ನು ತಗೊಂಡಿದ್ದೇನೆ, ಮತ್ತೊಂದು 3-4 ಸ್ಪೂನ್ನಷ್ಟು ರವನ್ನು ತಗೊಂಡಿದ್ದೇನೆ.
ನೀವೇನಾದರೂ ಇದನ್ನು ಜಾಸ್ತಿ ಪ್ರಮಾಣದಲ್ಲಿ ಮಾಡುವುದಿದ್ದರೆ ಸ್ವಲ್ಪ ಜಾಸ್ತಿ ರವೆ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ, ಉಪ್ಪು ಹಾಕಿ ಮಿಕ್ಸ್ ಮಾಡಿ 5 ಮಿನಿಟ್ಸ್ ಇಡಬೇಕು. ನಾನಿಲ್ಲಿ ಉಪ್ಪು ಸೇರಿಸಲಿಲ್ಲ, ಯಾಕಂತೇಳಿದರೆ ದೋಸೆ ಹಿಟ್ಟಿನಲ್ಲಿ ಆಲ್ರೆಡಿ ಉಪ್ಪು ಹಾಕಿದ್ದೇನೆ. ಮತ್ತು ಒಂದು ಪ್ಲೇಟನ್ನು ತಗೊಂಡು ಕಾರ್ನ್ ಹಾಕಬೇಕು, ಮತ್ತು ಸ್ವಲ್ಪ ಈರುಳ್ಳಿ ಹಾಕಬೇಕು ಸಣ್ಣಗೆ ಕಟ್ ಮಾಡಿದಂಥ, ಮತ್ತು ಸ್ವಲ್ಪ ಸಣ್ಣಗೆ ಕಟ್ ಮಾಡಿದಂಥ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಮತ್ತು ಸಣ್ಣಗೆ ಕಟ್ ಮಾಡಿದಂತಹ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿಯನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಇದಕ್ಕೆ ಮಿಕ್ಸ್ ಮಾಡಿ ಇಡಬೇಕು. ಅಷ್ಟರ ತನಕ ನಮ್ಮದು ರವೆ ಏನಿರುತ್ತೋ ಅದು ನೆಂದಿರುತ್ತೆ ಹಿಟ್ಟಿನಲ್ಲಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಎಲ್ಲ ಕಡೆಗೆ ಸಹ ಉಪ್ಪು ತಾಗುವ ಹಾಗೆ ಮಾಡಬೇಕು. ಈಗ ಇದಾಗಿದೆ 5 ಮಿನಿಟ್ಸ್. ನಾನೀಗ ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ, ಈ ಅದಕ್ಕೆ ಬರಬೇಕು. ಸ್ವಲ್ಪ ಏನಾದರೂ ಗಟ್ಟಿ ಆದರೆ ಸ್ವಲ್ಪ ನೀರು ಸೇರಿಸಿ. ಈಗ ನಾನಿಲ್ಲಿ ದೋಸೆ ಕಾವಲಿಯನ್ನು ಬಿಸಿಗಿಟ್ಟಿದ್ದೇನೆ. ಇದಕ್ಕೆ ನೀರು ಚಿಮುಕಿಸಿಬಿಟ್ಟು ಇದಕ್ಕೆ dosa ಹಾಕ್ತಾ ಇದ್ದೇನೆ. ದಪ್ಪಗೆ dosa ಹಾಕಬೇಕು, set dosa ಥರ. ಈಗ ಇದರ ಮೇಲೆ ನಾವು ಮಾಡಿಟ್ಟಂಥ ಕಾರ್ನ್, ಈರುಳ್ಳಿ ಏನಿದೆ ಅದನ್ನೆಲ್ಲ ಹಾಕಬೇಕು. ನೋಡಿ, ಹಾಕ್ಬಿಟ್ಟು ಇದನ್ನು ಒಂದು ಸಲ ಈಗ ಪ್ರೆಸ್ ಮಾಡಬೇಕು, ಎಲ್ಲ ಇದಕ್ಕೆ ಹಿಡಿಯುವ ಹಾಗೆ ಮಾಡಬೇಕು. ಈಗ ಒಂದು ಸಲ ಪ್ರೆಸ್ ಮಾಡಬೇಕು ಚೆನ್ನಾಗಿ. ಇದಕ್ಕೆ ಇದರ ಮೇಲೆ ತುಪ್ಪ ಹಾಕಬೇಕು. ತುಪ್ಪ ಹಾಕ್ಬಿಟ್ಟು ಒಂದು
1-2 ನಿಮಿಷ ಇದನ್ನು ಬೇಯಿಸಬೇಕು.
ಒಂದು ಸೈಡ್ ಇದು ಬೆಂದಿದೆ, ಒಂದು 2 ನಿಮಿಷ ಕಾದರೆ ಸಾಕು, ಬೇಯಿಸಿದರೆ ಸಾಕು. ಇದನ್ನು ಮತ್ತೆ ಉಲ್ಟಾ ಹಾಕಬೇಕು. ಉಲ್ಟಾ ಹಾಕಿಬಿಟ್ಟು ಚೆನ್ನಾಗಿ ಇದನ್ನೊಂದು 1 ನಿಮಿಷ ಫ್ರೈ ಮಾಡಬೇಕು, ಬೇಯಿಸಬೇಕು. ಈಗ ಇದು ಆಗ್ತಾಯಿದೆ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈಗ ನೋಡಿ, ಇದನ್ನು ನಾನು ಉಲ್ಟಾ ಹಾಕಿದ್ದೇನೆ. ಈಗ ನೋಡಿ, ಕಲರ್ ಚೆನ್ನಾಗಿ ಬಂದಿದೆ. ಈಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾ ಇದ್ದೇನೆ. ಹಾಗೆ ಇನ್ನೊಂದು ದೋಸೆಯನ್ನು ಸಹ ಮಾಡಿದ್ದೇನೆ. ಇದೀಗ ಚಟ್ನಿ ಜೊತೆಗೆ ತಿನ್ನಲು ರೆಡಿಯಾಗಿದೆ.